ವಲಸೆ ಮತ್ತು ಗಡಿ ಶುಲ್ಕ ಹೆಚ್ಚಳ, ಅಮೆರಿಕದಿಂದ ಮತ್ತೊಂದು ಪ್ರಹಾರ. ಶುಲ್ಕ ಹೆಚ್ಚಳಕ್ಕೆ ಹಣದುಬ್ಬರ ಕಾರಣ. Vijay Karnataka International ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಶಂಕರ್ನ ಹೆತ್ತೂರು. ಅಮೆರಿಕಕ್ಕೆ ವಿದೇಶಿಯರ ವಲಸೆಯನ್ನು ಹತ್ತಿಕ್ಕುತ್ತಿರುವ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಆಡಳಿತ ಇದಕ್ಕಾಗಿ ಜಾರಿಗೆ ತರುತ್ತಿರುವ ಕಠಿಣ ವಲಸೆ ನೀತಿಗಳಿಂದ ಕುಖ್ಯಾತಿ ಪಡೆದಿದೆ. ಅಕ್ರಮ ವಲಸೆಯ ಜೊತೆಗೆ ಕಾನೂನುಬದ್ಧ ವಲಸೆಯನ್ನ ನಿಯಂತ್ರಿಸಲು ಟ್ರಂಪ್ ಆಡಳಿತ ವೀಸಾ ಸಮರವನ್ನು ಆರಂಭಿಸಿದೆ. ವಿದ್ಯಾರ್ಥಿ ವೀಸಾ, ವೃತ್ತಿಪರ H-1B visa ಹೀಗೆ ಎಲ್ಲ ಬಗೆಯ ವೀಸಾಗಳ ಮೇಲೆ ಕಠಿಣ ನಿರ್ಬಂಧಗಳನ್ನು ಜಾರಿಗೊಳಿಸಲಾಗುತ್ತಿದೆ. ಇದಕ್ಕೆ ಹೊಸ ಸೇರ್ಪಡೆ ವಲಸೆ ಮತ್ತು ಗಡಿ ಸಂಬಂಧಿತ ಶುಲ್ಕಗಳ ಹೆಚ್ಚಳ ನಿರ್ಧಾರ. ಹೌದು, ಜನವರಿ 1, 2026ರಿಂದ ಅಮೆರಿಕವು ವಲಸೆ ಮತ್ತು ಗಡಿ ಸಂಬಂಧಿತ ಶುಲ್ಕಗಳನ್ನು ಹೆಚ್ಚಿಸಲಿದೆ ಎಂದು ಹೋಮ್ಲ್ಯಾಂಡ್ ಸೆಕ್ಯೂರಿಟಿ ಇಲಾಖೆ ಪ್ರಕಟಿಸಿದೆ. ಈ ಬದಲಾವಣೆಗಳು ಅಧಿಕೃತವಾಗಿ HR 1 ಎಂದು ಕರೆಯಲ್ಪಡುವ ಒನ್ ಬಿಗ್ ಬ್ಯೂಟಿಫುಲ್ ಬಿಲ್ ಅಡಿಯಲ್ಲಿ ಅಗತ್ಯವಿರುವ ಕಡ್ಡಾಯ ವಾರ್ಷಿಕ ಹೊಂದಾಣಿಕೆಗಳ ಭಾಗವಾಗಿದೆ. ಹಣದುಬ್ಬರವನ್ನು ಪ್ರತಿಬಿಂಬಿಸಲು DHS ಪ್ರತಿ ವರ್ಷ ಕೆಲವು ವಲಸೆ ಸಂಬಂಧಿತ ಶುಲ್ಕಗಳನ್ನು ನವೀಕರಿಸುತ್ತದೆ. ಹೀಗಾಗಿ ಹೊಸ ವರ್ಷದಿಂದ ಶುಲ್ಕಗಳು ಮತ್ತಷ್ಟು ಹೆಚ್ಚಾಗಲಿವೆ. ಹಣದುಬ್ಬರಕ್ಕೆ ಪೇರೋಲ್ ಶುಲ್ಕ ಹೊಂದಾಣಿಕೆ. ಶುಲ್ಕ ಹೆಚ್ಚಳದಿಂದ ಭಾರತೀಯರಿಗೆ ಸಂಕಷ್ಟ. DHS ಇಲಾಖೆಯು Electronic Visa Update System, Electronic System for Travel Authorization ಮತ್ತು ಯುನೈಟೆಡ್ ಸ್ಟೇಟ್ಸ್ಗೆ ತಾತ್ಕಾಲಿಕವಾಗಿ ಅನುಮತಿಸಲಾದ ನಾಗರಿಕರಲ್ಲದವರಿಗೆ ಪೇರೋಲ್ ಶುಲ್ಕಕ್ಕಾಗಿ ಹಣದುಬ್ಬರ ಹೊಂದಾಣಿಕೆಯ ವಲಸೆ ವೆಚ್ಚಗಳನ್ನು ಘೋಷಿಸಿದೆ. ಈ ವರ್ಗಗಳಿಗೆ ಸೇರುವ ಪ್ರಯಾಣಿಕರು ಅಮೆರಿಕಕ್ಕೆ ಭೇಟಿ ನೀಡಿದಾಗ ಪ್ರಯಾಣ ವೆಚ್ಚದಲ್ಲಿ ಸಾಧಾರಣ ಏರಿಕೆಯನ್ನ ನಿರೀಕ್ಷಿಸಬಹುದು. ಈ ಹೊಂದಾಣಿಕೆಗಳು ಎಲ್ಲ ಭಾರತೀಯ ಪ್ರವಾಸಿಗರ ಮೇಲೆ ಪರಿಣಾಮ ಬೀರದಿದ್ದರೂ ಕೆಲವು ವರ್ಗಗಳು ಬೆಲೆ ಏರಿಕೆಯನ್ನ ಎದುರಿಸಬೇಕಾಗುತ್ತದೆ. ಯುನೈಟೆಡ್ ಸ್ಟೇಟ್ಸ್ಗೆ ಪ್ರವೇಶಿಸಲು ಪೆರೋಲ್ಗೆ ಅರ್ಜಿ ಸಲ್ಲಿಸುವ ಜನರು ಜನವರಿ 2026ರಿಂದ ಸ್ವಲ್ಪ ಹೆಚ್ಚುವರಿ ಹಣವನ್ನು ಪಾವತಿ ಮಾಡಬೇಕಾಗುತ್ತೆ. ವಿದೇಶಿ ಪ್ರಜೆಗಳು ವೀಸಾ ಅಥವಾ ಅಧಿಕೃತ ಪ್ರವೇಶ ಸ್ಥಿತಿ ಇಲ್ಲದೆ ಸೀಮಿತ ಅವಧಿಗೆ ಯುಎಸ್ಗೆ ಪ್ರವೇಶಿಸಲು ಮತ್ತು ಅಲ್ಲಿ ಉಳಿಯಲು ಅನುವು ಮಾಡಿಕೊಡುವಂತಹ ಪೇರೋಲ್ ಶುಲ್ಕವು ಜನವರಿ 1, 2026ರಿಂದ 1000 ಅಮೆರಿಕನ್ ಡಾಲರ್ನಿಂದ 1020 ಅಮೆರಿಕನ್ ಡಾಲರ್ಗೆ ಹೆಚ್ಚಾಗಲಿದೆ. ವಲಸೆ ಮತ್ತು ರಾಷ್ಟ್ರೀಯತೆ ಕಾಯ್ದೆಯ ತುರ್ತು ಮಾನವೀಯ ಕಾರಣಗಳಿಂದಾಗಿ ಅಥವಾ ಗಮನಾರ್ಹ ಸಾರ್ವಜನಿಕ ಪ್ರಯೋಜನಕ್ಕಾಗಿ ದೇಶಕ್ಕೆ ಪ್ರವೇಶ ಬಯಸುವ ಯಾವುದೇ ವಲಸೆ ಅರ್ಜಿದಾರರನ್ನ ತಾತ್ಕಾಲಿಕವಾಗಿ ಪೆರೋಲ್ ಮಾಡುವ ಅಧಿಕಾರವನ್ನ ಹೋಮ್ಲ್ಯಾಂಡ್ ಸೆಕ್ಯೂರಿಟಿ ಕಾರ್ಯದರ್ಶಿಗೆ ನೀಡುತ್ತದೆ. ಯುಎಸ್ ವೀಸಾ ಮನ್ನಾ ಕಾರ್ಯಕ್ರಮ ಬದಲಾವಣೆ ಕಾಣದ I-94 form ಶುಲ್ಕ. Electronic System for Travel Authorization ಶುಲ್ಕವು 2025ರ ಆರ್ಥಿಕ ವರ್ಷದಲ್ಲಿ 40 ಅಮೆರಿಕನ್ ಡಾಲರ್ನಿಂದ 2026ರ ಆರ್ಥಿಕ ವರ್ಷದಲ್ಲಿ 40.27 ಅಮೆರಿಕನ್ ಡಾಲರ್ಗೆ ಹೆಚ್ಚಾಗಲಿದೆ. ಆದಾಗ್ಯೂ, ಈ ಬದಲಾವಣೆಯು ಭಾರತೀಯ ನಾಗರಿಕರ ಮೇಲೆ ಪರಿಣಾಮ ಬೀರುವುದಿಲ್ಲ. ಯಾಕೆಂದರೆ ಭಾರತವು ಯುಎಸ್ ವೀಸಾ ಮನ್ನಾ ಕಾರ್ಯಕ್ರಮದ ಭಾಗವಾಗಿಲ್ಲ. ಅಂದರೆ ಅಮೆರಿಕದ ವೀಸಾ ಮನ್ನಾ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ದೇಶಗಳ ಪ್ರಯಾಣಿಕರಿಗೆ ಮಾತ್ರ ECTA ಶುಲ್ಕ ಅನ್ವಯಿಸುತ್ತದೆ. ಎಲೆಕ್ಟ್ರಾನಿಕ್ ವೀಸಾ ಅಪ್ಡೇಟ್ ಸಿಸ್ಟಮ್ ಶುಲ್ಕವು ಪ್ರಸ್ತುತ 30 ಅಮೆರಿಕನ್ ಡಾಲರ್ನಿಂದ 30.75 ಅಮೆರಿಕನ್ ಡಾಲರ್ಗೆ ಹೆಚ್ಚಾಗಲಿದೆ. ಈ ವ್ಯವಸ್ಥೆಯು B1 ಮತ್ತು B2 ವೀಸಾಗಳನ್ನು ಹೊಂದಿರುವ ಚೀನಿ ನಾಗರಿಕರಿಗೆ ಮಾತ್ರ ಅನ್ವಯಿಸುತ್ತದೆ. ಅವರು ನಿಯತಕಾಲಿಕವಾಗಿ ತಮ್ಮ ಮಾಹಿತಿಯನ್ನು ನವೀಕರಿಸಬೇಕಾಗುತ್ತದೆ. ಆದರೆ ಫಾರ್ಮ್ I-94 ಶುಲ್ಕದಲ್ಲಿ ಯಾವುದೇ ಬದಲಾವಣೆ ಇರುವುದಿಲ್ಲ ಎಂದು ಅಮೆರಿಕದ ಹೋಮ್ಲ್ಯಾಂಡ್ ಸೆಕ್ಯೂರಿಟಿ ಸ್ಪಷ್ಟಪಡಿಸಿದೆ. ಆಗಮನ ಮತ್ತು ನಿರ್ಗಮನ ಫಾರ್ಮ್ಗಳು ಎಂದೂ ಕರೆಯಲ್ಪಡುವ ಫಾರ್ಮ್ I-94 ಅರ್ಜಿಗಳ ಶುಲ್ಕವು 30 ಅಮೆರಿಕನ್ ಡಾಲರ್ಗೆ ಸೀಮಿತವಾಗಿರಲಿದ್ದು, ಇದರಲ್ಲಿ ಯಾವುದೇ ಬದಲಾವಣೆ ಮಾಡದಿರಲು DHS ನಿರ್ಧರಿಸಿದೆ. ಕೆಲವು ವಿದೇಶಿ ಸಂದರ್ಶಕರು ಅಮೆರಿಕಕ್ಕೆ ಪ್ರವೇಶ ಪಡೆಯಲು ಈ ಫಾರಂ ಅಗತ್ಯವಾಗಿದೆ. ಡ್ರಾಪ್ ಬಾಕ್ಸ್ ನೀತಿಗೆ ತಾತ್ಕಾಲಿಕ ಬ್ರೇಕ್. ವೈಯಕ್ತಿಕ ವೀಸಾ ಸಂದರ್ಶನ ಕಡ್ಡಾಯ. ಶುಲ್ಕ ಹೆಚ್ಚಳವು ಹಣದುಬ್ಬರವನ್ನು ಲೆಕ್ಕ ಹಾಕಲು ಕಾನೂನಿನಿಂದ ಕಡ್ಡಾಯಗೊಳಿಸಲಾದ ವಾರ್ಷಿಕ ಹೊಂದಾಣಿಕೆಗಳ ಭಾಗವಾಗಿದೆ. H-1 ಕಾನೂನು 2025ರ ಹಣಕಾಸು ವರ್ಷಕ್ಕೆ ಕನಿಷ್ಠ ಶುಲ್ಕಗಳನ್ನು ಸ್ಥಾಪಿಸಿತು. ಭವಿಷ್ಯದ ವೆಚ್ಚಗಳನ್ನು ಎಲ್ಲ ನಗರ ಗ್ರಾಹಕರಿಗೆ ಗ್ರಾಹಕ ಬೆಲೆ ಸೂಚ್ಯಂಕಕ್ಕೆ ಅನುಗುಣವಾಗಿ ವಾರ್ಷಿಕವಾಗಿ ಸರಿಹೊಂದಿಸಬೇಕೆಂಬ ನಿಯಮ ಕೂಡ ಅಸ್ತಿತ್ವದಲ್ಲಿವೆ. ಹಣದುಬ್ಬರ ಸಂಬಂಧಿತ ಕ್ರಮಗಳನ್ನು ಈಗ ಮುಂಬರುವ ಹಣಕಾಸು ವರ್ಷಕ್ಕೆ ಜಾರಿಗೆ ತರಲಾಗ್ತಾ ಇದೆ. ಈ ಎಲ್ಲ ಬದಲಾವಣೆಗಳು ಪ್ರಯಾಣಿಕರು ಮತ್ತು ವಲಸೆ ಸೇವೆಗಳಿಗೆ ಅರ್ಜಿ ಸಲ್ಲಿಸುವವರ ಮೇಲೆ ಪರಿಣಾಮ ಬೀರುತ್ತದೆ. ಇದು ಅವರ ಪ್ರಯಾಣ ವೆಚ್ಚದಲ್ಲಿ ಸ್ವಲ್ಪ ಹೆಚ್ಚಳಕ್ಕೆ ಕಾರಣವಾಗಿದೆ. ಡ್ರಾಪ್ ಬಾಕ್ಸ್ ಎಂದು ಕರೆಯಲ್ಪಡುವ ಯುಎಸ್ ಸಂದರ್ಶನ ಮನ್ನಾ ನೀತಿಯನ್ನು ಸೆಪ್ಟೆಂಬರ್ 2, 2025ರಿಂದ ಜಾರಿಗೆ ಬರುವಂತೆ ಹೆಚ್ಚಿನ ಪ್ರಯಾಣಿಕರಿಗೆ ಸ್ಥಗಿತಗೊಳಿಸಲಾಗಿದೆ. ಯುಎಸ್ ಸ್ಟೇಟ್ ಡಿಪಾರ್ಟ್ಮೆಂಟ್ ವೀಸಾ ಸಂದರ್ಶನ ಮನ್ನಾಗಳಿಗೆ ಅರ್ಹತೆಯನ್ನು ನಿರ್ಬಂಧಿಸಲಾಗಿದೆ. ಅಂದರೆ ತಾತ್ಕಾಲಿಕ ವೀಸಾಗಳಲ್ಲಿರುವ ವಿದೇಶಿ ಕೆಲಸಗಾರರು ಮತ್ತು F-1 ಅಂತಾರಾಷ್ಟ್ರೀಯ ವಿದ್ಯಾರ್ಥಿಗಳು ಸೇರಿದಂತೆ ಹೆಚ್ಚಿನ ಅರ್ಜಿದಾರರು ತಮ್ಮ ವೀಸಾ ಅರ್ಜಿಗಳನ್ನು ವೈಯಕ್ತಿಕ ಸಂದರ್ಶನಗಳಿಗೆ ಹಾಜರಾಗಬೇಕಾಗುತ್ತದೆ.
ಅಮೆರಿಕ ಕನಸು ಬಿಡದ ಸ್ಟೂಡೆಂಟ್ಸ್, 10%ರಷ್ಟು ಹೆಚ್ಚಾದ ವಿದ್ಯಾರ್ಥಿಗಳ ಸಂಖ್ಯೆ. ಅಮೆರಿಕದಲ್ಲಿ ಕಠಿಣ ವೀಸಾ ನಿಯಮಗಳು, ದೀರ್ಘ ಕಾಯುವ ಸಮಯ ಮತ್ತು ಪ್ರಸ್ತುತ ರಾಜಕೀಯ ಅನಿಶ್ಚಿತತೆಯ ಹೊರತಾಗಿಯೂ ಭಾರತೀಯ ವಿದ್ಯಾರ್ಥಿಗಳು ಅಮೆರಿಕದಲ್ಲಿ ದಾಖಲೆಯ ಸಂಖ್ಯೆಯಲ್ಲಿ ಉನ್ನತ ಶಿಕ್ಷಣವನ್ನು ಮುಂದುವರಿಸಿದ್ದಾರೆ. ಇತ್ತೀಚಿನ ಓಪನ್ ಡೋರ್ಸ್ ವರದಿ 2025 ಒಂದು ಆಶ್ಚರ್ಯಕರ ಪ್ರವೃತ್ತಿಯನ್ನು ಎತ್ತಿ ತೋರಿಸಿದ್ದು, ಈ ಶರತ್ಕಾಲದಲ್ಲಿ ಅಮೆರಿಕದ ಕಾಲೇಜುಗಳು ಮತ್ತು ವಿಶ್ವವಿದ್ಯಾಲಯಗಳಲ್ಲಿ ಹೊಸ ಅಂತಾರಾಷ್ಟ್ರೀಯ ವಿದ್ಯಾರ್ಥಿಗಳ ಒಟ್ಟು ಸಂಖ್ಯೆ 17%ರಷ್ಟು ಕುಸಿದಿದ್ದರೂ, 2024-25ರ ಶೈಕ್ಷಣಿಕ ವರ್ಷದಲ್ಲಿ ಅಮೆರಿಕದ ಕ್ಯಾಂಪಸ್ಗಳಲ್ಲಿ ಭಾರತೀಯ ವಿದ್ಯಾರ್ಥಿಗಳ ಸಂಖ್ಯೆ 10%ರಷ್ಟು ಹೆಚ್ಚಾಗಿದೆ ಎಂದು ತಿಳಿಸಿದೆ. ಇದರರ್ಥ ಇತರ ಕೆಲವು ದೇಶಗಳಿಂದ ಅಮೆರಿಕಕ್ಕೆ ಬರುವ ವಿದ್ಯಾರ್ಥಿಗಳ ಸಂಖ್ಯೆ ಕಡಿಮೆ ಇದ್ದರೂ, ಭಾರತವು ಅಂತಾರಾಷ್ಟ್ರೀಯ ವಿದ್ಯಾರ್ಥಿಗಳ ಅತಿದೊಡ್ಡ ಮೂಲವಾಗಿ ತನ್ನ ಸ್ಥಾನವನ್ನು ಉಳಿಸಿಕೊಂಡಿದೆ ಮತ್ತು ಬಲಪಡಿಸಿಕೊಂಡಿದೆ. ವೀಸಾ ವಿಳಂಬ, ಕಠಿಣ ಅರ್ಜಿ ಸಲ್ಲಿಕೆ ಕಾರ್ಯವಿಧಾನಗಳು ಮತ್ತು ಪ್ರಯಾಣದ ಅನಿಶ್ಚಿತತೆಗಳಂತಹ ಅಡೆತಡೆಗಳ ಹೊರತಾಗಿಯೂ ಇದು ಅಮೆರಿಕದ ಉನ್ನತ ಶಿಕ್ಷಣದ ನಿರಂತರ ಆಕರ್ಷಣೆ ಮತ್ತು ಭಾರತೀಯ ವಿದ್ಯಾರ್ಥಿಗಳು ಮತ್ತು ಅವರ ಕುಟುಂಬಗಳು ದೀರ್ಘಾವಧಿಯ ಅವಕಾಶಗಳಲ್ಲಿ ಹೂಡಿಕೆ ಮಾಡುವ ದೃಢ ಸಂಕಲ್ಪ ಎರಡನ್ನೂ ಪ್ರತಿಬಿಂಬಿಸುತ್ತದೆ ಎಂದು ತಜ್ಞರು ಹೇಳುತ್ತಾರೆ. ಕನಸಿನ ರಾಷ್ಟ್ರವಾಗಿ ಉಳಿದ ಅಮೆರಿಕ, ಭಾರತೀಯರನ್ನ ಅಪ್ಪಿಕೊಳ್ಳುತ್ತಾ ಯುಎಸ್. 2025ರ ಶರತ್ಕಾಲದ ಓಪನ್ ಡೋರ್ಸ್ ಸ್ನ್ಯಾಪ್ ಶಾಟ್ನಲ್ಲಿ 825ಕ್ಕೂ ಹೆಚ್ಚು ಅಮೆರಿಕನ್ ಸಂಸ್ಥೆಗಳು ಭಾಗವಹಿಸಿದ್ದವು. ಇದು ಈ ವರ್ಷದ ಅಂತಾರಾಷ್ಟ್ರೀಯ ವಿದ್ಯಾರ್ಥಿಗಳ ಚಲನಶೀಲತೆಯ ಸ್ಪಷ್ಟ ಆರಂಭಿಕ ಸೂಚಕಗಳನ್ನು ಒದಗಿಸಿದೆ. ದಾಖಲಾತಿಗಳ ಮೇಲೆ ಪರಿಣಾಮ ಬೀರುವ ಪ್ರಮುಖ ಅಂಶಗಳಲ್ಲಿ ವೀಸಾ ವಿಳಂಬ 96%ರಷ್ಟು ವೀಸಾ ವಿಳಂಬ ಮತ್ತು 68%ರಷ್ಟು ಪ್ರಯಾಣ ನಿರ್ಬಂಧಗಳು ಸೇರಿವೆ ಎಂದು ವಿಶ್ವವಿದ್ಯಾಲಯಗಳು ಉಲ್ಲೇಖಿಸಿವೆ. ಇದು ಭಾರತೀಯ ಅರ್ಜಿದಾರರಲ್ಲಿ ವಿಶೇಷವಾಗಿ ಕಂಡುಬರುವ ಪ್ರವೃತ್ತಿಯಾಗಿದೆ. ಕೇವಲ 39%ರಷ್ಟು ಅಮೆರಿಕನ್ ಸಂಸ್ಥೆಗಳು ಭಾರತದಿಂದ ಹೊಸ ದಾಖಲಾತಿಗಳು ಸ್ಥಿರವಾಗಿವೆ ಅಥವಾ ಹೆಚ್ಚಾಗಿವೆ ಎಂದು ವರದಿ ಮಾಡಿದೆ. ಇದಕ್ಕೆ ವ್ಯತಿರಿಕ್ತವಾಗಿ ಚೀನಾ 56%ರಷ್ಟು ಮತ್ತು ದಕ್ಷಿಣ ಕೊರಿಯಾ 60%ರಷ್ಟು ಸ್ಥಿರವಾದ ಅಥವಾ ಹೆಚ್ಚುತ್ತಿರುವ ಸಂಖ್ಯೆಯನ್ನ ದಾಖಲಿಸಿವೆ. ಅಮೆರಿಕದ ಶಿಕ್ಷಣ ವ್ಯವಸ್ಥೆಯೊಳಗೆ ಈಗಾಗಲೇ ಒಟ್ಟಾರೆ ಭಾರತೀಯ ವಿದ್ಯಾರ್ಥಿಗಳ ಜನಸಂಖ್ಯೆಯಲ್ಲಿ ಹೆಚ್ಚಳವಾಗಿದ್ದರೂ, 2024ರ ಹಣಕಾಸು ವರ್ಷದಲ್ಲಿ ಭಾರತೀಯ ವಿದ್ಯಾರ್ಥಿಗಳಿಗೆ ನೀಡಲಾದ F1 ವೀಸಾಗಳಲ್ಲಿ 33.2%ರಷ್ಟು ಕುಂಠಿತಗೊಂಡಿವೆ. ಈ ದತ್ತಾಂಶವು ನಿಧಾನಗತಿಯ ಆರಂಭವನ್ನು ತೋರಿಸುತ್ತದೆಯೇ ಹೊರತು ತಕ್ಷಣದ ಹಿಮ್ಮುಖವನ್ನಲ್ಲ ಎಂದು ಅಮೆರಿಕ ಮೂಲದ ಅಂತಾರಾಷ್ಟ್ರೀಯ ಶಿಕ್ಷಣ ವಿಶ್ಲೇಷಕರೊಬ್ಬರು ಹೇಳುತ್ತಾರೆ. ಕಳೆದ 3 ವರ್ಷಗಳಲ್ಲಿ ದಾಖಲಾದ ಭಾರತೀಯ ವಿದ್ಯಾರ್ಥಿಗಳು ಇನ್ನು ಬಹುವರ್ಷದ ಕಾರ್ಯಕ್ರಮಗಳಲ್ಲಿದ್ದಾರೆ. ಆದ್ದರಿಂದ ಹೊಸ ವೀಸಾಗಳು ತೀವ್ರವಾಗಿ ಕಡಿಮೆಯಾದರೂ ಒಟ್ಟು ಸಂಖ್ಯೆಗಳು ಹೆಚ್ಚಾಗಿಯೇ ಉಳಿದಿದೆ ಎಂದು ಅವರು ಹೇಳಿದ್ದಾರೆ.
ಹೆಚ್ಚಿನ ಭಾರತೀಯ ವಿದ್ಯಾರ್ಥಿಗಳಿಗೆ ಲೆಕ್ಕಾಚಾರವೂ ಬದಲಾಗಿಲ್ಲ. ಅವರು ವೀಸಾ ಅನಿಶ್ಚಿತತೆ ಮತ್ತು ಆಡಳಿತಾತ್ಮಕ ಅಡೆತಡೆಗಳಂತಹ ಅಲ್ಪಾವಧಿಯ ಅಡೆತಡೆಗಳನ್ನು ಎದುರಿಸುತ್ತಾರೆ. ಆದರೆ ದೀರ್ಘಾವಧಿಯ ಲಾಭಗಳು, ಉತ್ತಮ ವೃತ್ತಿ ಅವಕಾಶಗಳು, ಜಾಗತಿಕ ಮಾನ್ಯತೆ ಮತ್ತು ವೈಯಕ್ತಿಕ ಬೆಳವಣಿಗೆಯ ಭರವಸೆ ಇನ್ನೂ ಬಲವಾಗಿವೆ. ಅಮೆರಿಕದ ಉನ್ನತ ಶಿಕ್ಷಣ ವ್ಯವಸ್ಥೆಯ ಸಂಕೀರ್ಣವಾದ, ರಾಜಕೀಯವಾಗಿ ಸೂಕ್ಷ್ಮ ಹಂತಗಳನ್ನು ಪ್ರವೇಶಿಸುತ್ತಿರಬಹುದು. ಆದರೆ ಲಕ್ಷಾಂತರ ಭಾರತೀಯ ವಿದ್ಯಾರ್ಥಿಗಳಿಗೆ ಅಮೆರಿಕ ಈಗಲೂ ಕನಸಿನ ರಾಷ್ಟ್ರವಾಗಿ ಉಳಿದುಕೊಂಡಿದೆ. ಇದಾಗಿತ್ತು ಈ ಕ್ಷಣದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿ ಸ್ಟೋರಿಗಾಗಿ Vijay Karnataka International YouTube channel, Facebook channel follow ಮಾಡ್ತಾ ಇರಿ. ಧನ್ಯವಾದಗಳು.